ಏನಾಗಿತ್ತು ಅಂತಂದ್ರೆ ರಾತ್ರಿ ಹನ್ನೆರಡು ಗಂಟೆಲಿ ತಂದು ಗೇಟ್ ಹತ್ರ ಬಿಟ್ಬಿಟ್ಟು ಹೊರಟೋಗಿದ್ರು. ಆ ಯಪ್ಪಂಗೆ ಕಾಲು ಎರಡು ಹಿಂಗಿದೆ, ಕರೆಕ್ಟಾ? ಹ್ಮ್
ಆದ್ರೆ ನನ್ನ ಕೈಯಲ್ಲಿ
ಅಳ್ಬೇಡಿ ಅಳ್ಬೇಡಿ, ನಡೆಯೋಕ್ಕಾಗಲ್ಲ. ನಾನು ಕೇಳಿದೆ, ಮಾತು ಬರ್ತಾ ಇಲ್ಲ, ಬಾಯಿ ಬರಲ್ಲ ಅವ್ರಿಗೆ. ಯಾರು ಕರ್ಕೊ, ಈಗ ಚೆನ್ನಾಗಿದ್ದವರೇ ಇಲ್ಲಿ ಹುಡಿಕೊಂಬರೋದು ತುಂಬಾ ಕಷ್ಟ ಐತೆ. ಅಂಥದ್ರಲ್ಲಿ ಈ ವ್ಯಕ್ತಿ ಇಲ್ಲಿ ಹೆಂಗ್ ಬಂದ್ರು? ಅದು ರಾತ್ರಿ ಹನ್ನೆರಡು ಗಂಟೆಲಿ ಗೇಟ್ ಹತ್ರ ಬಿಟ್ಬಿಟ್ಟು ಹೊರಟೋಗೋರೆ. ಇಲ್ಲ ಯಾರಾದ್ರೂ ರೋಡಲ್ಲಿ ಸಿಕ್ಕಿದ್ರು ಅವ್ರು ಅನಾಥಾಶ್ರಮಕ್ಕೆ ಎಲ್ಲಾರು ಸೇರ್ಸ್ಕೊಳ್ಳಿ ಅಂತ ಇಲ್ಲಿ ತಂದು ಬಿಟ್ಟು ಹೋದ್ರು. ಇಲ್ಲ ನನ್ನ ಉದ್ದೇಶ ನನಗೇನ್ ಅನ್ಸ್ತು ಅಂದ್ರೆ, ಯಾರೋ ಫ್ಯಾಮಿಲಿನೇ ತಂದು ಇಂಥ ಕೆಲಸ ಮಾಡ್ಬಿಟ್ಟು ಹೋಗೋರೆ, ಇಲ್ಲಿ ನೋಡ್ಕೊಳಕ್ಕಾಗಲ್ಲ ಅಂತ ಇಲ್ಲಿ ಗೇಟ್ ಹತ್ರ ಬಿಟ್ಬಿಟ್ಟು ಹೊರಟೋಗೋರೆ ಅಂತ ನಾನು ಅನ್ಕೊಂಡೆ. ಅದಾದ್ಮೇಲೆ ಅವ್ರಿಗೆ ಒಂದು ಆಯ್ತು, ಆಲ್ರೆಡಿ ಬಂದು ಆರು ಮೂರ್ನಾಲ್ಕು ತಿಂಗಳು ಮೇಲೇನೆ ಆಗಿದೆ. ಅವರು ತುಂಬಾ ಅನಾರೋಗ್ಯ, ಅವರು ಮಾತಾಡಕ್ ಬರಲ್ಲ, ಸರಿಯಾಗಿ ಊಟ ತಿಂಡಿ ತಿಂದಿಲ್ಲ ಅವರು, ತುಂಬಾ ಅನಾರೋಗ್ಯ. ಸೊ ಈಗ ಹಾಸ್ಪಿಟ್ಲಲ್ಲಿ ಇದ್ದಾರೆ, ಕರೆಸ್ತೀನಿ, ಅರ್ಥ ಆಯ್ತಾ? ಚಿಂತೆ ಮಾಡಬೇಡಿ. ಹ್ಮ್ ಇವತ್ತಿನ ಕಾಲದಲ್ಲಿ ಹುಡಿಕೊಂಡೇ ಬರ ರೀ, ಅಣ್ಣ ತಮ್ಮಂಗಾಗಲ್ಲ, ತಮ್ಮ ಅಣ್ಣಂಗಾಗಲ್ಲ. ಅರೆ ಅಂತರಲ್ಲಿ ನಿಮ್ ತಮ್ಮನ್ನ ಮೂರ್ ತಿಂಗಳಿಂದ ಹುಡುಕ್ತಾ ಇದ್ದೀರಲ್ಲ. ಬನ್ನಿ,
ಯಾಕನ బాగుండవరా? బాగుండవా?
ಕರ್ಕೊಳ್ಳಿ ಕರ್ಕೊಳ್ಳಿ. ಎಷ್ಟು ದಿನ ಆಗಿತ್ತು ನಮ್ಮ ಮನೆಯಿಂದ ಮಿಸ್ ಆಗಿ? ಐದ್ ತಿಂಗಳು. ನಿಧಾನ ನಿಧಾನ, ಇಲ್ಲಿ ಇಲ್ಲಿ ಎದುರಿಸಿ ಎದುರಿಸಿ. ಐದ್ ತಿಂಗಳು ಕಾಲೆಲ್ಲ ಹಿಂಗೇನಾ ಅವ್ರಿಗೆ? ಹಿಂಗೇನಾ ಕಾಲಿರೋದು? ಎವರು ಎವರಿದೆ ಎವರಿದೆ ಅಣ್ಣಯ್ಯ? ಅಣ್ಣನ ಹಿಂಗೆ ರೆಡಿ ಆದ್ರೆ
ಚೇರ್ ಹಾಕು.
ಇಲ್ಲ ಇಲ್ಲ. ಯಾವ ಊರು ಇವರು? ಅಣ್ಣ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಮಾನವೀಯತೆ ಅನ್ನೋದು ಇನ್ನೂ ಒಂದಷ್ಟು ಉಳಿದಿದೆ ಅನ್ನೋದಕ್ಕೆ ಒಂದು ಈ ಥರ ಕೆಲಸಗಳು ಮತ್ತು ಈ ಥರ ವಿಡಿಯೋಗಳು ಉದಾಹರಣೆ ಆಗುತ್ತೆ. ಇವತ್ತು ಕೈಕಾಲು ಗಟ್ಟಿ ಇದ್ದು ಚೆನ್ನಾಗಿದ್ದು ಆಸ್ತಿ ಇದ್ರೇನೆ ಒಂದಷ್ಟು ಜನ ನೋಡ್ಕೊಳ್ಳಲ್ಲ, ಸಂಬಂಧಿಕರು, ಅಣ್ಣ ತಮ್ಮ, ಬಂಧು ಬಳಗ, ಇನ್ನು ಎಕ್ಸೆಟ್ರಾ. ಸೊ ಯಾರು ನೋಡ್ಕೊಳ್ಳಲ್ಲ. ಅಂಥದ್ರಲ್ಲಿ ಈ ವ್ಯಕ್ತಿಗೆ ಹ್ಯಾಂಡಿಕ್ಯಾಪ್ಟು, ವಯಸ್ಸಾಗಿದೆ, ಅಣ್ಣ ತಮ್ಮ ಇಬ್ಬರೇ ಇರೋದು, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾರಂತೆ. ಇವ್ರನ್ನ ಕಳ್ಕೊಂಡು ಐದು ತಿಂಗಳಾಗಿದೆ. ಐದು ತಿಂಗಳಿಂದ ಹುಡುಕಾಟವನ್ನು ನಡೆಸಿ ನಡೆಸಿ ಪಾಪ ಎಲ್ಲೆಲ್ಲಿ ಹುಡುಕಾಟ ನಡೆಸಿದ್ರಿ ಅಣ್ಣ?
ಅಣ್ಣ ಕುರುಬರಳ್ಳಿ, ಲಗ್ಗೆರೆ ಬ್ರಿಡ್ಜು, ಶಂಕರ ಮಠ.
ಹಾಂ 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 ಏನು ಕೆಲಸ ಮಾಡ್ತೀರಾ?
ಅಣ್ಣ ನಾನು ಗಾರ್ಮೆಂಟ್ಸಲ್ಲಿ.
ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತೀರಾ? ಇವ್ರು ಏನಾಗಬೇಕು?
ನಮ್ಮ ಅಣ್ಣ.
ಹ್ಞೂ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ಕೊಂಡು ಇವ್ರನ್ನ ನೋಡ್ಕೊಳ್ಳೋದಕ್ಕೆ ಕಷ್ಟ ಆಗಲ್ವಾ?
ಕಷ್ಟ ಆಗುತ್ತೆ, ಏನು ಮಾಡಲಿ, ಯಾರಿಲ್ಲ.
ಹ್ಞೂ ಹ್ಞೂ
ಏನು ನೋಡ್ಕೋಬೇಕಣ್ಣ?
ಅಲ್ಲ, ಚೆನ್ನಾಗಿದ್ದವ್ರನ್ನ ಯಾರು ನೋಡ್ಕೊಳ್ಳಲ್ಲ ಈ ಥರ ಪರಿಸ್ಥಿತಿ.
ಯಾ
ಹ್ಞೂ
ನಮಗೆ ಮಕ್ಕಳಿಲ್ಲ.
ನಿಮಗೆ ಮಕ್ಕಳಿಲ್ಲ? ಹ್ಞೂ ಇವರೇ ಮಗ ಥರ. ಈಗ ಕರ್ಕೊಂಡೋಗಿ ಎಲ್ಲಿಗೆ ಎಲ್ಲಿ ನೋಡ್ಕೊಂತೀರಾ ನೀವು?
ಏನು ಮಾಡೋಣ
ಹಾಂ
ಅಂದ್ರೆ ಮನೆಯವರು ನೋಡಿಲ್ಲ, ನೋಡ್ಬೇಕಾರೆ ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಿ.
ಹ್ಞೂ ಹ್ಞೂ
ನಮ್ಮ ಮನೆಯವ್ರು ನೋಡಿಲ್ಲ, ನೋಡ್ಕೊ ಬಂದ್ಬಿಟ್ಟು ಒಂದು ವಾರ ಮನೇಲಿ ಇಟ್ಕೊಂಡು ಸ್ವಲ್ಪ ನಾಳೆ ಏನಾದ್ರು ತಿನ್ನಿಸ್ತೀನಿ, ಕರ್ಕೊಂಬಂದ್ಬಿಡ್ತೀನಿ.
ಹ್ಞೂ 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 ಹ್ಞೂ
ಬೇಕಾದ್ರೆ ನನ್ನ ಕೈಲಿ ಆದಷ್ಟು ನಾನು ಕೊಡ್ತೀನಿ. ನಾನು
ಅಲ್ಲ, ಅವ್ರು ತುಂಬ ಕ್ರಿಟಿಕಲ್ ಕಂಡೀಷನ್ ಇದೆ. ಫಸ್ಟ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಮಾಡಿ ಕೇಳಿ ಅಡ್ಮಿಟ್ ಮಾಡಿ.
ಕ್ರಿಟಿಕ ಅಡ್ಮಿಟ್ ಮಾಡಿ. ಹಾಂ ಹ್ಞೂ
ನಾನು ಹಾಸ್ಪಿಟ್ಲ್ ಹೇಳ್ತೀನಿ, ಅರ್ಥ ಆಯ್ತಾ?
ಹಾಂ ಹಾಂ
ಅಲ್ಲಿ ಏನು ಮೆಡಿಷನ್ ಫೀಸ್ ಆಗುತ್ತೋ ನಾನು ಕೊಡ್ತೀನಿ, ಅರ್ಥ ಆಯ್ತಣ್ಣ?
ಸರಿ. ಹಾಂ
ನಮ್ಮ ಹುಡುಗಂದು ಯಾರ್ದಾರು ಕಾಂಟ್ಯಾಕ್ಟ್ ನಂಬರ್ ತೊಗೊಳ್ಳಿ.
ಹಾಂ ಹ್ಞೂ
ಮೆಡಿಷನ್ ಫೀಸು ನೀವು ನೋಡ್ಕೊಂತೀರಾ ಅಂದರೆ ಅವ್ರಿಗೆ ಮೆಡಿಷನ್ ಏನು ಖರ್ಚಾಗುತ್ತೋ ಅದ್ರ ಫೀಸೆಲ್ಲ ನಾನೇ ಕೊಡ್ತೀನಿ.
ಸರಿ ಅಣ್ಣ. ಹಾಂ
ನಿಂತ್ಕೊಂಡು ನೋಡ್ಕೊತೀರಾ?
ಅಣ್ಣ, ನೀನು ಇಲ್ಲಾಂದರೆ ನಾನು ಕೆಲ್ಸಕ್ಕೆ ಹೋಗೋಣ.
ಹ್ಞೂ ಅಲ್ಲ, ಯಾರನ್ನಾರು ಒಬ್ರು ನೋಡ್ಕೊಳಕ್ಕೆ ಬಿಡಿ ಅಲ್ಲಿ, ನಾನು ಫೀಸ್ ನಾನು ಕೊಡ್ತೀನಿ, ಆಯಿತಾ?
ನಮ್ಮ ಮನೆಯವರು. ಸರಿ.
ಮೆಡಿಷನ್ದು ಹಾಸ್ಪಿಟ್ಲ್ ಖರ್ಚು ನಾನು ಕೊಡ್ತೀನಿ. ನೀವು ಅಲ್ಲಿ ಇದು ನೋಡ್ಕೊತೀರಾ ಯಾರಾದರೂ?
ಹೋಗಿ ಮನೆಯವ್ರು ಕೇಳಬೇಕಮ್ಮ.
ಕೇಳ್ಕೊಳ್ಳಿ, ಕೇಳ್ಬಿಟ್ಟು ನೋಡಿ. ಹಾಂ, ಅರ್ಥ ಆಯ್ತಾ? ಇವರು ಈ ಥರ ಪರಿಸ್ಥಿತಿಲಿ ಇದಾರಲ್ಲ, ಈಗ ನಮ್ಮ ಕೈಲಾಗಿರೋದು ನಾವು ಮಾಡಿದೀವಣ್ಣ. ಈಗ ಐದು ಐದುವರೆ ತಿಂಗಳಾಯ್ತು ನೀವು ಕಳ್ಕೊಂಡು, ಇವಾಗ ಇವಾಗ ಸಿಕ್ಕಿದ್ದಾರೆ, ಏನು ಹೇಳ್ತೀರಾ?
ತುಂಬ
ಹಾಂ
ಮಾತಾಡಿ ನಾನು ನಂಬಿಕೆ ವಿಶ್ವಾಸದಿಂದ ಬಂದೆ ಅಂತ ಆವತ್ತು ನೋಡ್ಕೊಂಡು ಹೋಗಿದ್ದೆ ಬುಧವಾರ.
ಹಾಂ ಹಾಂ
ಇಲ್ಲಾಂದ್ರು ತುಂಬ ಸುಸ್ತಾಗ್ಬಿಟ್ಟೆ.
ಹ್ಞೂ
ಇವತ್ತು ನೀನು ಹೇಳಿದ ಮಾತಿಗೆ ಥರ ಮಾಡ್ತೀನಿ ಅಣ್ಣ.
Thank you. ಸ್ನೇಹಿತರೆ, ಇವ್ರು ಕಾಣೆಯಾಗಿ ಬರೋಬ್ಬರಿ ಐದು ತಿಂಗಳಾಗಿತ್ತು. ಕಾರಣ ಏನಂತ ಹೇಳಿದ್ರೆ, ಐದು ತಿಂಗಳ ಹಿಂದೆ ರಾತ್ರಿ ಹನ್ನೆರಡು ಗಂಟೆಲಿ ಗೇಟಿಂದ ಆಚೆ ತಂದು ಬಿಟ್ಟೋಗಿದ್ರು ಇವ್ರನ್ನ. ಯಾರು ಬಿಟ್ಟೋಗಿದ್ರು ಏನು ಅಂತ ನನಗೂ ಗೊತ್ತಿಲ್ಲ. ಆದ್ರೆ ಇವ್ರನ್ನ ಹುಡ್ಕೊಂಡು ಯಾರೂ ಬಂದಿಲ್ಲ ಬಂದಿರಲಿಲ್ಲ. ಐದು ತಿಂಗಳಾದ್ಮೇಲೆ ಅವರ ತಮ್ಮ ಬಂದಿದ್ದಾರೆ. ಹಾಸ್ಪಿಟಲ್ಗೆ ಕಳಿಸಿದ್ದೆ, ಹುಷಾರಿರ್ಲಿಲ್ಲ ಅವ್ರಿಗೆ. ಸೊ ಈಗ ಹಾಸ್ಪಿಟಲಿಂದ ಕರ್ಕೊಂಡು ಬಂದಿದ್ದೀವಿ. ಆ, ಮತ್ತೆ ನೀವು ಕರ್ಕೊಂಡು ಹೋಗ್ತಾ ಇದ್ದೀರಾ ಇವಾಗ?
ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಖುಷಿಯಿಂದ ಅವ್ರ ಮನೆಗೆ ನಾನು ಕಳಿಸ್ಕೊಡ್ತಾ ಇದ್ದೀನಿ. ಈ ಕೆಲಸ ಇಷ್ಟ ಆದರೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಒಂದು ಮಾತು ನಾನು ಹೇಳಕ್ ಇಷ್ಟಪಡ್ತೀನಿ, ಮಾನವೀಯತೆ ಅನ್ನೋದು ಇದೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದು. ಮಳೆ ಬೆಳೆ ಏನು ಸ್ವಲ್ಪ ಮಳೆ ಬರ್ತಾ ಇದೆ, ಬೆಳೆ ಬರ್ತಾ ಇದೆ ಅಂದ್ರೆ ಒಂದು ಈ ತರ ಸಂಬಂಧಿಕರು ಇರೋದ್ರಿಂದನೇ ಬರ್ತಾ ಇದೆ. ಯಾಕಂದ್ರೆ ಕೈಲಾಗಲ್ಲ ಅಂದಮೇಲೆ ಸಂಬಂಧಿಕರು ಎಲ್ಲಿ ಸತ್ರ ಏನು ಅಂತ ಸುಮ್ಮನೆ ಬಿಟ್ಬಿಡ್ತಾರೆ. ಅಂಥದ್ರಲ್ಲಿ ಆ ವ್ಯಕ್ತಿ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡಿ, ನಿಮ್ಗೆ ಗೊತ್ತಿರುತ್ತೆ ಆ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋರ್ ಸಂಪಾದನೆ ಎಷ್ಟಿದೆ ಅಂತ. ಅದ್ ಅಷ್ಟಿದ್ರು ಪಾಪ ಐದು ತಿಂಗಳಿಂದ ಅವ್ರ ಅಣ್ಣನ ಹುಡುಕಾಟ ನಡೆಸ್ತಾ ಇದ್ದಾರೆ. ಈಗ ಹುಡುಕೊಂಡು ಬಂದು ಅವರ ತಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನಂತೂ ಒಂದ್ ಮಾತು ಹೇಳ್ಬೋದು, ಅವ್ರಿಗೆ ಹಾಸ್ಪಿಟ್ಲಿಗೆ ಸೇರ್ಸಿದ್ರೆ ಅದ್ರ ಖರ್ಚೇನಿದೆ ನಾನು ಕೊಡ್ತೀನಿ, ಸರಿನಾ ಅಣ್ಣ? ನೋಡ್ಕೋಬೇಕಾಗಿರೋದು ನಿಮ್ ಕರ್ತವ್ಯ. ಯಾಕಂದ್ರೆ ನಿಮ್ಮ ಕಷ್ಟ ಅರ್ಥ ಮಾಡ್ಕೊಂಡು ನನ್ನ ಕೈಲಾಗಿ ಸಹಾಯ ನಾನು ಮಾಡ್ಬೋದು. ನಾನು ಹೇಳೋ ಹಾಸ್ಪಿಟ್ಲಿಗೆ ನೀವು ಕರ್ಕೊಂಡೋಗಿ ಸೇರಿಸಿ ನೋಡ್ಕೋಬೇಕಷ್ಟೇ, ಅರ್ಥ ಆಯ್ತಾ? ನನ್ನ ಕೈಲಿ ಆಗೋದು ನಾನು ಮಾಡ್ತೀನಿ. ನಮ್ಮ ಹುಡುಗರ್ದು ಯಾವ್ದಾದ್ರು ನಂಬರ್ ತೊಗೊಳ್ಳಿ, ನಮ್ಮ ಹುಡುಗನ್ ಕೊಡ್ತಾನೆ, ಅಲ್ಲಿಗೆ ಫೋನ್ ಮಾಡಿ ಅವರೆಲ್ಲ ನಿಮ್ಗೆ ಅಟೆಂಡ್ ಮಾಡ್ತಾರೆ, ಸರಿನಾ ಅಣ್ಣ? ಆಯ್ತು, ಒಳ್ಳೇದಾಗ್ಲಿ. ಹ್ಮ್ ಒಳ್ಳೇದಾಗ್ಲಿ. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀರಾ?
ಹೇಳ್ತೀನಿ, ತುಂಬ ಖುಷಿ.
ಹಾ
ಕೈಲಾದಷ್ಟು ಸಹಾಯ ಮಾಡ್ತೀನಿ.
ಹ್ಮ್
ನನಗೇನು ಗೊತ್ತಿಲ್ಲ. ತಿಂಗಳಿಗೆ ಹತ್ತು ಸಾವಿರ
ತಿಂಗ್ಳಿಗೆ ಹತ್ತು ಸಾವಿರ ರೂಪಾಯಿ.
ಆದರೆ ಒಂದಿನ ರಜಾಕರನ್ನು ಬೈತವ್ರೆ ಯಾರಂತ ಅಷ್ಟು ದೇವರ ಆಶೀರ್ವಾದದಿಂದಲೇ ಇಷ್ಟು ಮಾಡಿ.
ಹ್ಮ್ ಎಲ್ಲೆಲ್ಲಿ ಹುಡುಕಾಟ ನಡೆಸಿರಿ ಐದು ತಿಂಗಳಿಂದ?
ಅಡು ಕಾಮಾಕ್ಷಿ ಮನೆ ಸುಂಕರಕಟ್ಟೆ ಹುಡುಕಿದ್ರೆ ನಾನು ನೈಟ್ ಒಂದು ಗಂಟೆಗೆ ಏನು ಗೊತ್ತ
ಹ್ಮ್ ರೋಡ್ ರೋಡಲ್ಲೆಲ್ಲ ಹುಡುಕಿದ್ದೀರಾ? ಅಲ್ಲ, ಈ ಪರಿಸ್ಥಿತಿಲಿ ಇದ್ರೆ ಕೆಲವ್ರು ಮನೆಗೆ ಕರ್ಕೊಂಡು ಹೋಗಲ್ವಲ್ಲ?
ಏನು ಮಾಡೋದಣ್ಣ?
ಹಾ, ಅಲ್ಲ ಹಿಂಗಿದಾರೆ ಅಂದ್ರೆ ಯಾರನ್ನ ಕರ್ಕೊಂಡು ಹೋಗ್ತಾರೆ? ಕರ್ಕೊಂಡು ಹೋಗ್ತಾರ ಸಂಬಂಧಿಕರು? ಒಂದಷ್ಟು ಜನ ನೋಡಿದೀವಿ ನಾವು,
ಚೆನ್ನಾಗಿ ದುಡ್ಡು ಇದ್ರೆ ಕರ್ಕೊಂಡು ಹೋಗೋದಿಲ್ಲ.
ದುಡ್ಡಿದ್ರೆ ನೋಡೋದಿಲ್ಲ.
ಅಣ್ಣ, ದುಡ್ಡಿಲ್ಲ. ಇ ಎಸ್ ಸಿ ಕಾರ್ಡ್ ತೋರಿಸಿಲ್ಲ, ಅಮೌಂಟ್ ಇಲ್ಲ ಅಣ್ಣ.
ಹಾ ಹಾ
ಎಸ್ ಎಂ ತೋರಿಸ್ಬೇಕು.
ಇ ಎಸ್ ಐಲಿ ತೋರಿಸ್ಬೇಕು. ಏನು ವರಿ ಮಾಡಬೇಡಿ. ಹಾ, ಮೆಡಿಸಿನ್ ಗಿಡಿಷನ್ ಏನೋ ಬೇಕಾ ನಾನು ಕೇಳ್ರಿ, ನಾನು ಸಹಾಯ ಮಾಡ್ತೀನಿ. ಒಂದು ಪುಣ್ಯ ಏನು ಗೊತ್ತಾ, ಕೊನೆಗಾಲದಲ್ಲಿ ನಾನು ನೋಡ್ಕಂತೀನಿ ಅಂದ್ರಲ್ಲ, ನಾನು ನೋಡಿದ ಒಂದಷ್ಟು ಜನರಲ್ಲಿ ನೀವು ಮೊದಲನೇವರು ಅನ್ಕೋಬೋದು.
ಪುಣ್ಯವಂತ.
ನಾನು ಇವಾಗ ಒಂದಷ್ಟು ಜನ ನೋಡ್ತೀನಿ ದಿನ, ಯಾರು ಬಂದು ಕರ್ಕೊಂಡೋಗೋದು ನಾನು ಕಮ್ಮಿ, ಆದ್ರೂ ಈ ಪರಿಸ್ಥಿತಿಲಿರೋರ್ನ ಕರ್ಕೊಂಡೋಗಿ ನೋಡ್ಕೊಂತೀನಿ ಅನ್ನೋರು ಇನ್ನೂ ಕಮ್ಮಿ. ನೀವು ಬಂದಿದ್ದೀರಾ, ದೇವ್ರು ನಿಮ್ಗೆ ಒಳ್ಳೇದು ಮಾಡಿ, ಆಯ್ತಾ? ಮೆಡಿಸಿನ್ಸ್ ಏನೇ ಇದ್ರು ನಂಗೆ ತಿಳಿಸಿ, ನಾನು ನನ್ನ ಕೈಲಾಗಿದ್ದು ನಾನು ಮಾಡ್ತೀನಿ, ಅರ್ಥ ಆಯ್ತಾ? ಆಯ್ತು, ಹೋಗ್ತೀರಿ ಅವ್ರ ಜೊತೆ ಮಾತಾಡ್ಸಿ.
వస్తావా వస్తావా వస్తావా? రా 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 లై లై లై.
ಹ್ಞೂ ಮಾಡಿಸಿ ಮಾಡಿಸಿ ಮಾಡಿಸಿ. ಬಿಸಿನೀರು ಐತೇನಪ್ಪ? ಇಲ್ವಾ?
ಅದ್ರಲ್ಲಿ ಇಲ್ವಾ?
ಎಲ್ಲಿ ಕೊಡೋಕೆ ತಂದು ಮಾಡಿಸಿ. ಒಂದು ನಿಮಿಷ ಸ್ನಾನ ಮಾಡಿಸ್ತಾರೆ, ಮಾಡಿಸ್ಬೇಕಲ್ಲ.
ಪರವಾಗಿಲ್ಲ, ನಾನು ಮಾಡಿಸ್ತೀನಿ ಬಿಡೋಣ.
ಮಾಡ್ಸೋಣ, ನಮ್ಮ ಕೆಲಸ ಅಲ್ವಾ?
ಸ್ನೇಹಿತರೆ, ಹಂಗು ಹಿಂಗು ಮತ್ತೆ ಅವ್ರ ಮನೆ ಅಡ್ರೆಸ್ ಪತ್ತೆ ಆಯಿತು. ಅವ್ರ ಅಣ್ಣ ಬಂದಿದ್ದಾರೆ. ಆ, ಅಣ್ಣನ ಜೊತೆ ಅವ್ರ ಮನೆಗೆ ಆ, ಕಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದಷ್ಟು ಜನ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆ, ಈಗ ಅಕಸ್ಮಾತ್ ಆಗಿ ಐದು ತಿಂಗಳೆಲ್ಲ ಆ ವ್ಯಕ್ತಿ ಎಲ್ಲಾರ ಸತ್ತೋಗಿದ್ದಿದ್ರೆ ಇವ್ರ ಮನೆಗೆ ಮತ್ತೆ ಸಿಗ್ತಾನೆ ಇರ್ಲಿಲ್ಲ.
ಹಾಂ, వస్తా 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 వస్తా.
ಇವತ್ತು ಅವ್ರು ಸಿಕ್ಕಿದ್ದು ಒಂದು ಖುಷಿ ವಿಚಾರ. ಮತ್ತೆ ಅವ್ರ ಮನೆಗೆ ಕಳಿಸ್ಕೊಡ್ತಾ ಇದೀವಿ. ಚೆನ್ನಾಗಿ ನೋಡ್ಕೊಳ್ಳಿ ಅಣ್ಣ, ಮತ್ತೆ ಬಿಡ್ಬೇಡ್ರಿ ಆಚೆ, ಅರ್ಥ ಆಯ್ತಾ? ನೋಡ್ಕೊಳ್ರಿ. ಆ, ನಮ್ಮ ಹುಡ್ಗೊಂದು ಈಗ ಬರ್ತಾನಲ್ಲ ಜೊತೆಲಿ, ಅವ್ನ ನಂಬರ್ ತಗೊಳ್ರಿ, ಹಾಸ್ಪಿಟಲ್ ಅಡ್ರೆಸ್ ಹೇಳ್ತಾನೆ, ಅಲ್ಲಿ ಹೋಗಿ ಅಡ್ಮಿಷನ್ ಮಾಡ್ರಿ. ಅವ್ರದ್ದು ಟ್ರೀಟ್ಮೆಂಟ್ ಖರ್ಚೆಲ್ಲ ನಾನು ಕೊಡ್ತೀನಿ, ಆಯ್ತಾ? ಒಳ್ಳೇದಾಗ್ಲಿ, ಚೆನ್ನಾಗಿ ನೋಡ್ಕೊಳ್ಳಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಕೂತ್ಕೊಳ್ಳಿ ಒಳಗಡೆ. ಹ್ಮ್ ಚೆನ್ನಾಗಿ ನೋಡ್ಕೊಳ್ಳಿ.